ಭಾರತೀಯರ ಕನಸು ನನಸಾಗುವ ಕ್ಷಣ ಹತ್ತಿರದಲ್ಲಿ ಬಂದಿದೆ. ಅದು ಅಂತಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನುವಂತಹ ಅನೇಕ ದಶಕಗಳ ಕನಸು ಈಗ ನನಸಾಗುವಂಥ ಸಂದರ್ಭ. ಇದೇ ತಿಂಗಳು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಒಂದು ಉದ್ಘಾಟನೆ ಆಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವಿವತ್ತು ಬಾಗಲಕೋಟೆಯಲ್ಲಿ ಹೀಗೆ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಅನೇಕ ಕುರುಹುಗಳಿರುವಂತಹ ಒಂದು ಪ್ರದೇಶಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಆ ಪ್ರದೇಶ ಎಂಥದ್ದು, ಅದರ ಮಹತ್ವ ಏನು, ರಾಮಾಯಣ ಕಾಲಕ್ಕೂ ಮತ್ತು ಈ ಒಂದು ನೆಲಕ್ಕೂ ಏನು ಸಂಬಂಧ ಅನ್ನುವಂಥದ್ದನ್ನು ಈ ಒಂದು ಸ್ಟೋರಿಯಲ್ಲಿ ಹೇಳುವಂಥ ಒಂದು ಪ್ರಯತ್ನ ಮಾಡ್ತೀವಿ. ನಾವೀಗ ಬಾಗಲಕೋಟೆ ತಾಲೂಕಿನ ಸೀತಿಮನಿ ಅನ್ನುವಂಥ ಒಂದು ಗ್ರಾಮಕ್ಕೆ ಹೋಗೋಣ. ನಾವೀಗ ಬಾಗಲಕೋಟೆ ತಾಲೂಕಿನ ಸೀತಿಮನಿ ಗುಡ್ಡದಲ್ಲಿದ್ದೇವೆ. ಈ ಗುಡ್ಡದಲ್ಲಿ ವಿಶೇಷವಾಗಿ ನೀವು ನೋಡುವಂಥದ್ದು ಏನಂತಂದರೆ ಸೀತಾಮಾತೆಯ ಮಂದಿರವನ್ನು ಇಲ್ಲಿ ಕಾಣಬಹುದು. ಬಹುಶಃ ದೇಶದಲ್ಲಿ ನಾವು ಸಾಕಷ್ಟು ಕಡೆ ರಾಮ, ಸೀತೆ, ಹನುಮಂತ, ಲಕ್ಷ್ಮಣ ಇರುವಂಥ ದೇವಸ್ಥಾನಗಳನ್ನು ನೋಡಿದ್ದೇವೆ. ಆದರೆ ಕೇವಲ ಸೀತಾಮಾತೆ ಮಾತ್ರ ಇರುವಂಥ ಒಂದು ದೇವಸ್ಥಾನ ಅಂದರೆ ಅದು ಬಾಗಲಕೋಟೆ ತಾಲೂಕಿನ ಸೀತಿಮನಿ ಅಂತಂದೇ ಕರೆಯುವಂಥದ್ದು. ಹಿಂದೆ ಇದಕ್ಕೆ ದಟ್ಟ ಅರಣ್ಯವಾಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ರಾಮಾಯಣದ ಕಾಲದಲ್ಲಿ ಸೀತಾಮಾತೆ ಈ ಮಾರ್ಗವಾಗಿ ರಾವಣ ಅವರನ್ನು ಅಪಹರಿಸಿದಾಗ ಇದೇ ಮಾರ್ಗವಾಗಿ ಹೋದ ಅನ್ನುವಂಥ ಒಂದು ಇತಿಹಾಸವನ್ನು ಪೌರಾಣಿಕ ಕತೆ ಪೌರಾಣಿಕವಾಗಿ ಇಲ್ಲಿನ ಜನ ಹೇಳ್ತಕ್ಕಂಥದ್ದು. ಹೀಗಾಗಿಯೇ ಈ ಒಂದು ಪ್ರದೇಶದಲ್ಲಿ ಸೀತಾಮಾತೆಯ ಒಂದು ಉದ್ಭವ ಮೂರ್ತಿ ಇರುವಂಥದ್ದು. ಹಾಗೆಯೇ ಇಲ್ಲಿ ವಿಶೇಷ ಏನಂತಂದರೆ ಕೇವಲ ಸೀತಾಮಾತೆಯ ದೇವಸ್ಥಾನ ಇದು ಆಗಿದ್ರೂ ಸಹಿತ ಇಲ್ಲಿ ಎರಡು ಮೂರ್ತಿಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಇದು ಬಹುಶಃ ದೇಶದಲ್ಲಿ ಈ ರೀತಿಯಾಗಿ ಒಂದೇ ದೇವಸ್ಥಾನದಲ್ಲಿ ಎರಡು ಸೀತಾಮಾತೆಯರ ಒಂದು ಮೂರ್ತಿ ಇರ್ತಕ್ಕಂಥ ದೇವಸ್ಥಾನವನ್ನು ನಾವು ಬೇರೆ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಹಾಗಾದರೆ ಇಲ್ಲಿ ಸೀತಾಮಾತೆಯ ದೇವಸ್ಥಾನ ಯಾವಾಗಾಯಿತು, ಎರಡು ಮೂರ್ತಿಗಳು ಯಾವ ಕಾರಣಕ್ಕಾಗಿ ಇಲ್ಲಿ ನಿತ್ಯ ಪೂಜೆಗೊಳಪಡ್ತಾವು, ಮೂರ್ತಿ ಮೊದಲಿಂದನೂ ಎರಡಿದ್ವು ಅಥವಾ ಕಾಲಾಂತರದಲ್ಲಿ ಎರಡಾದವು ಅನ್ನೋದನ್ನು ಈ ಒಂದು ದೇವಸ್ಥಾನದ ಅರ್ಚಕ ಪೂಜಾರಿಯಾಗಿರ್ತಕ್ಕಂಥ ಹಿರೇಮಠರನ್ನ ಕೇಳೋಣ. ಸರ್, ಸಾಮಾನ್ಯವಾಗಿ ಮೂರ್ತಿಗಳು ಒಂದು ದೇವಸ್ಥಾನದ ಒಂದು ಮೂರ್ತಿ ಇರ್ತಕ್ಕಂಥದ್ದು, ಇಲ್ಲೇ ಕೇವಲ ಸೀತಾಮಾತೆ ಅದಾವು. ಎರಡು ಮೂರ್ತಿಗಳು ಇಲ್ಲಿ ಹೆಂಗೆ ಸ್ಥಾಪನೆ ಆದವು, ಆಮೇಲೆ ಇಲ್ಲಿ ಸೀತಾಮಾತೆಯ ದೇವಸ್ಥಾನ ಆಗಲಿಕ್ಕೆ ಕಾರಣ ಏನು?
ಇಲ್ಲಿ ಸೀತಾಮಾತೆ ರಾವಣ ತಗೊಂಡು ಹೋಗುವಾಗ ಕೊಳ್ಳಾಗಿನ ಮುತ್ತು ಬಿಟ್ಕೊಂತ ಬಂದು ಮುತ್ತು ಇಲ್ಲಿಗೆ ಬಂದು ಆದ ಕರೆಮಣಿ ಬಿಟ್ಟರು.
ಹ್ಞೂ.
ಆ ಕರೆಮಣಿಯಲ್ಲಿ ಗುರ್ತ ಹಿಡಿದು ಇದಕ್ಕೆ ತಳಗ ಊರಿಗೆ ಸೀತಾನ ಮನೆ ಸಿಕ್ಕೈತಿ, ಸೀತಾನ ಮನೆ ಸಿಕ್ಕೈತಿ ಅಂತ ಸೀತಿ ಮನೆ ಅಂತ ಊರಾತು.
ಓ, ಸೀತೆ ಕೊರಳಲ್ಲಿರ್ತಕ್ಕಂಥ ಕರಿಮಣಿ ಅದು ಸೀತೆ ಮಣಿ ಹೋಗಿ ಕಾಲಾಂತರದಲ್ಲಿ ಸೀತಿ ಮಣಿ ಅಂತ ಆಗೈತೆ. ಹಾಂ ಹಾಂ.
ಆಯ್ತು. ಮುಂದೆ ಆಕಿನ ರಾವಣ ತಗೊಂಡು ಹೋದ. ಅಯೋಧ್ಯೆದಾಗ ಆದ ಘಟನೆ ಎಲ್ಲರಿಗೂ ಗೊತ್ತು. ಆ ಪ್ರಕಾರ ಅಯೋಧ್ಯೆಗೆ ಹೋದರು. ಅಲ್ಲಿ ಸ್ವಲ್ಪ ಒಂದು ವರ್ಷಾಂತರ ಮೇಲೆ ಆಕೆ ಸೀತಾಮಾತೆ ತುಂಬ ಗರ್ಭಿಣಿ ಆದಾಗ ಊರಾಗ ಅವ್ರು ಅಗಸ್ತ್ರ ಅವನ ಮಾತು ಕೇಳಿ ಮನ್ಸಿಗೆ ವ್ಯಥೆ ಮಾಡ್ಕೊಂಡು ಸೀತಾನ ಹೆಂಗೆ ಕರ್ಕೊಂಬಂದೀವಿ ಹಂಗೆ ಹೋಗಿ ಬಿಟ್ಟು ಬಾ ಅಂತ ಹೇಳಿದ. ಲಕ್ಷ್ಮಣ ಆಕಿನ ಸೀತಾಮಾತೆಯನ್ನು ಕರ್ಕೊಂಬಂದರು. ಕರ್ಕೊಂಬರೋಕೆ ಕೃಷ್ಣಾ ನದಿ ತುಂಬ ಹರಿತಿತ್ತು. ಹೊಳಿ ದಾಟಿ ಏನು ಹೋಗೋದು ಬೇಡ ಅಂತ ಇಲ್ಲೇ ಇಳಿಸುವಾಗ ಇದಕ್ಕೆ ಈ ಗುಡ್ಡಕ್ಕೆ ದಂಡಕಾರಣ್ಯ ಅಂತ ಹೆಸರು.
ಅವಾಗಿದು ದಟ್ಟಕಾರಣ್ಯ. ಹ್ಞೂ. ಮೊದಲು ದಂಡಕಾರಣ್ಯ ಅಂತ ಇತ್ತು.
ಹೆಸರು.
ಹ್ಞೂ
ಸೀತಾಮಾತೆನಲ್ಲಿ ಬಿಟ್ಟು ಆದ ವಾಲ್ಮೀಕಿ ಮಹರ್ಷಿಗಳು ಹೊಳ್ಯಾಗ ಜಳಕ ಮಾಡಾಕತ್ತಿದ್ರು.
ಹ್ಞೂ
ಸೀತಾನ ದನಿ ಅಳುದು ಕೇಳಿ ಕರ್ಕೊಂಬಂದು ಇಲ್ಲಿ ಜೋಪಾನ ಮಾಡಿದರು.
ಹ್ಞೂ
ಯಾಕೆ ಜೋಪಾನ ಮಾಡಿದ್ರು ಅಂದ್ರೆ ವಾಲ್ಮೀಕಿ ಮಹರ್ಷಿಗೆ ರಾಮ ಅಲ್ಲಾರ್ಕ ಬಂದ್ರಾರ್ಕ ಮರ ಆ ಮರ ಈ ಮರ ಅಂತ ರಾಮ ಅಂದ.
ಹ್ಞೂ
ರಾಮ ರಾಮ ಅಂದಿದ್ದಕ್ಕೆ ರಾಮ ದೇವ್ರದು ಆಶೀರ್ವಾದ ಆತು. ರಾಮಾಯಣ ಕತೆ ಬರೀನಿ, ನೀ ಬರ್ದಂಗೆ ಕತೆ ಹಾಕ್ಕೊಂತ ಹೋಗ್ಲಿ ಅಂತ ಆಶೀರ್ವಾದ ಆಗೈತೆ.
ಹ್ಞೂ. ಹಾಗಾದ್ರೆ ಸರ್, ಈ ಒಂದು ಪ್ರದೇಶದೊಳಗೆ ಈಗ ಸೀತಾಮಾತೆ ದೇವಸ್ಥಾನ ಐತಿ, ಎರಡು ಮೂರ್ತಿಗಳದಾವು. ಹಾಗೆಯೇ ರಾಮಾಯಣಕ್ಕೆ ಸಂಬಂಧಪಟ್ಟಂಗೆ ಈಗ ಸೀತಾಮಾತೆ ವನವಾಸಕ್ಕೆ ಬಂದಾಗ lava kusha ಅವರು ಇಲ್ಲೇ ಜನಿಸಿದ್ರು ಅನ್ನುವಂಥದ್ದು ಕುರುಹುಗಳು ಇಲ್ಲಿ ಕಾಣ್ತಾವಂತೀರಿ. ಹಾಗಾದ್ರೆ ಆ ಕುರುಹುಗಳು ಏನದಾವು ಸ್ವಲ್ಪ ನಮಗೆ ತೋರಿಸ್ಬರಲ್ಲ.
ಬಾ.
ಹಾಗೆಯೇ ಈ ಸೀತಿ ಮನೆಯ ಸೀತಾದೇವಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆಯೇ ಬಲಭಾಗದಲ್ಲಿ ಒಂದು ಹೊಂಡ ಇದೆ. ಈ ಹೊಂಡ ವಿಶೇಷ ಏನಂತಂದರೆ ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿರ್ತಕ್ಕಂಥ ಹೊಂಡ ಇದಾಗಿದ್ರು ಸಹಿತ ಇವತ್ತಿಗೂ ಸಹಿತ ಈ ಹೊಂಡ ಒಮ್ಮೆ ಕೂಡ ಬತ್ತಿಲ್ಲ ಅನ್ನುವಂಥದ್ದು ಇಲ್ಲಿನ ಜನ ಹೇಳ್ತಕ್ಕಂಥದ್ದು. ಎಂಥ ಭೀಕರ ಬರಗಾಲ ಬರಲಿ, ಹಾಗೆಯೇ ಮಳೆ ಇಲ್ಲ ಅಂತಂದ್ರೂ ಸಹಿತ ಈ ಹೊಂಡ ಇದುವರೆಗೂ ಒಮ್ಮೆ ಬತ್ತಿದ್ದನ್ನು ಈ ಭಾಗದ ಜನರು ಎಲ್ಲೂ ಕಂಡಿಲ್ಲ ಅನ್ನುವಂಥದ್ದು. ಈ ಹೊಂಡದ ನಿರ್ಮಾಣದ ಹಿಂದೂ ಸಹಿತ ಒಂದು ಇತಿಹಾಸನೇ ಇದೆ ಅಂತ ಹೇಳ್ಬೋದು. ಆ ಬಗ್ಗೆ ಈ ಸ್ವಾಮೀಜಿಯವರ ಈ ಮಠದ ಈ ಸೀತಾದೇವಿ ಮಂದಿರದ ಪೂಜಾರಿಗಳು ಏನಾಯ್ತಾರೆ ಅಂತ ಕೇಳೋಣ. ಸರ್, ಈ ಒಂದು ಹೊಂಡದ ಕಥೆ ಏನು?
ಈ ಹೊಂಡ ಸೀತಾಮಾತೆ ಡಿಲಿವರಿ ಆದಾಗ ಹೊಳಿಲಿದ್ದ ನೀರು ತರೋದು ತೊಂದರೆ ಆಕತಿ ಅಂತೇಳಿ ವಾಲ್ಮೀಕಿ ಮಹರ್ಷಿಗಳು ತಪೋಶಕ್ತಿಲಿ ಆದಂಥ ಹೊಂಡ.
ಹ್ಞೂ ಹ್ಞೂ
ಈ ಹೊಂಡ ಇವತ್ತಿನವರೆಗೂ ಇದೇ ಹೊಂಡದ ನೀರನ್ನು ತೊಗೊಂಡು ಸೀತಾಮಾತೆಗೆ ಪೂಜೆ ಮಾಡ್ತೀವಿ.
ಹ್ಞೂ.
ಬೇರೆ ಯಾವ್ದು ಎಲ್ಲಿ ನೀರು ತೊಗೊಳೋದಿಲ್ಲ,
ಪ್ರತಿನಿತ್ಯ ಇಲ್ಲೇ ನೀರು ಸೇದಿ ಇದರದ ಪೂಜೆ ಮಾಡೋದು.
ಪೂಜೆ ಮಾಡೋದು. ಮತ್ತು
ಅಂದ್ರೆ ಅವಾಗ ಇಲ್ಲೇ ಪಕ್ಕದಲ್ಲೇ ಕೃಷ್ಣಾ ನದಿ ಇತ್ತು, ದೂರ ಆಗತ್ತೆ ಕಾಡು.
ದೂರ ಆಕತಿ ಅನ್ನೋ ಉದ್ದೇಶಕ್ಕೆ ಅವ್ರ ತಪೋಶಕ್ತಿಲಿ ಆದಂಥ ಹೊಂಡ ಅದು.
ಹ್ಞೂ ಹ್ಞೂ
ಮತ್ತು ಇವತ್ತಿಗೆ ಇಲ್ಲಿ ಸುತ್ತಮುತ್ತ ಎಲ್ಲ ರೈತರು ಭಾಳದ ಹೊಲಗಳ್ದಾಗ ಏನರ ಕೀಟ ಕ್ರಿಮಿ ಹುಳ ಹುಪ್ಡಿ ಆದ್ರೆ ಈ ಹೊಂಡದನ್ನ ನೀರು ತೊಗೊಂಡು ಹೊಲ ತುಂಬ ಸಿಂಪಡಿಸಿದ್ರೆ ಹುಳ ಸಾಯೋದಿಲ್ಲ, ಹೊಲ್ದಾಗ ಇರುವುದಿಲ್ಲ.
ಹ್ಞೂ
ಮತ್ತು ಮಹಾರಾಷ್ಟ್ರ ಇಲ್ಲಿಂತ್ರ ದಿಲ್ಲಿಯವ್ರು ಮಠ ಬಂದು ಹೋಗ್ಯಾರ. ಸೀತಾಮಾತೆ ಹೊಂಡದ ನೀರು ಪವಿತ್ರ ತೀರ್ಥ ಅಂತ ಇಲ್ಲಿ ನೀರಿನ ವಿಶೇಷ ಇದು.
ಈ ಹೊಂಡದ ವಿಶೇಷ ಏನಂತಂದರೆ, ಇಲ್ಲೇ ಈ ಒಂದು ಪ್ರದೇಶಕ್ಕೆ ಸಾಕಷ್ಟು ಜನ ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅಂತಂದರೆ ಮಹಾರಾಷ್ಟ್ರದಿಂದ ಭಾಳಷ್ಟು ಭಕ್ತರು ಬರ್ತಾರೆ. ಹೀಗೆ ಬಂದಂಥ ಭಕ್ತರು ಪ್ರತಿ ವರ್ಷ ಏನು ಬರ್ತಾರೆ, ಅವ್ರು ಬಂದಂಥ ಸಂದರ್ಭದಲ್ಲಿ ಒಂದು ಬಾಟಲ್ನಲ್ಲಿ ಈ ಒಂದು ಹೊಂಡದ ನೀರನ್ನು ತೆಗೆದುಕೊಂಡು ಒಂದು ಔಷಧಿ ರೂಪದಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದು ಸ್ವಾಮೀಜಿಯವರು ಹೇಳ್ತಕ್ಕಂಥದ್ದು. ಹಾಗೆಯೇ ಇಲ್ಲಿರ್ತಕ್ಕಂಥ ಮತ್ತಷ್ಟು ಕುರುಹುಗಳನ್ನು ನೋಡಿದಾಗ ಈ ಮಠದ ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಇಲ್ಲೊಂದು ಕಲ್ಲಿದೆ, ಅದರ ಮೇಲೆ ಪಾದಗಳಿವೆ. ಹಾಗೆಯೇ ಇದರ ಸುತ್ತಲೂ ಭಾಳಷ್ಟು ಒಂದು ಬರಹ ಇದೆ. ಆದರೆ ಆ ಬರಹ ಏನು ಅನ್ನುವಂಥದ್ದು ಇದುವರೆಗೂ ಪತ್ತೆ ಮಾಡಲಿಕ್ಕೆ ಆಗಿಲ್ಲ. ಈ ಒಂದು ಪ್ರಯತ್ನಗಳು ಈ ನಿಟ್ಟಿನಲ್ಲಿ ಆಗಿಲ್ಲ. ಯಾಕಂದರೆ ಇದು ಭಾಳಷ್ಟು ಜನರಿಂದ ಭಾಳಷ್ಟು ಜನರಿಗೆ ಇದ್ರ ಬಗ್ಗೆ, ಈ ಒಂದು ಪ್ರದೇಶದ ಬಗ್ಗೆ ಗೊತ್ತಿಲ್ಲ. ಹೀಗಾಗಿ ಇಲ್ಲಿ ಸಂಶೋಧಕರಾಗಲಿ ಇತಿಹಾಸಕಾರರಾಗಲಿ ಇಲ್ಲಿ ಬಂದಿಲ್ಲ. ಹೀಗಾಗಿ ಇಲ್ಲಿ ಬಂದ್ರಂದರೆ ಇಲ್ಲಿ ಏನು ಬರಹಗಳಿವೆ, ಈ ಬರಹದಲ್ಲಿ ಏನಿದೆ ಅಂತಂದರೆ ಅದರ ಆ ಒಂದು ಸಂಶೋಧನೆ ಆತಂದರೆ ಮತ್ತೊಂದು ಇಲ್ಲಿ ಹಲವಾರು ವಿಷಯಗಳು ಬೆಳಕಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಬಗ್ಗೆ ಏನಾದರೂ ಪ್ರಯತ್ನ ಆಗ್ಯಾವ ಅಂತಂದು ಕೇಳೋಣ. ಸರ್, ಈ ಒಂದು ಇಲ್ಲಿ ಏನೋ ಬರಹ ಇದೆ, ಆ ಬರಹ ಏನು ಅಂತ ತಿಳ್ಕೊಳ್ಳುವಂಥ ಪ್ರಯತ್ನ ಅಥವಾ ಯಾರನ್ನಾದ್ರೂ ಸಂಪರ್ಕ ಮಾಡಿದ್ರಿ ನೀವು?
ಇಲ್ಲಿಂತ್ರ ಅದನ್ನು ಬರಹಗಾರ ಓದೋರ್ನ ಬೆಂಗಳೂರು ಹೋಗೀನಿ, ಚಿಕ್ಕಮಗಳೂರು ಹೋಗೀನಿ, ಧಾರವಾಡ ಹೋಗೀನಿ, ಗುಲ್ಬರ್ಗ ಹೋಗೀನಿ. ಎಲ್ಲರೂ ಕೇಳಿದ್ರೆ ಬರ್ತೇವ್ರಿ ಅಂತಾರೆ, ಬರ್ತಾರೆ, ನೋಡ್ತಾರೆ, ಹಂಗೆ ಹೋಕ್ಕಾರ. ಇವತ್ತಿನವರೆಗೂ ಅದನ್ನು ಓದೋಕೆ ಯಾರಿಗೂ ಬರುವಲ್ದಾಗೈತಿ. ಅದನ್ನು ಇದು ನಾವು ಏನಾರ ಇತಿಹಾಸ ಸೃಷ್ಟಿ ಮಾಡ್ಬೇಕಂದ್ರೆ ನಮಗೆ ವಜ್ಜಾಗೈತಿ. ಅದನ್ನು ETV ನ್ಯೂಸರಾಗಲಿ, ಈ ನ್ಯೂಸರಾಗಲಿ ಯಾರು ಅಂಥವ್ರು ಸಿಕ್ಕರೆ ಕಳಿಸಿ ಕೊಟ್ರೆ ಅಲ್ಲಿ ಅಯೋಧ್ಯೆದಾಗ ರಾಮ ಹೆಂಗೆ ಬೆಳೆದಾನ ಹಂಗೆ ಸೀತಾಮಾತೆನೂ ಬೆಳೆಸುವಷ್ಟು ಪ್ರಯತ್ನ ಮಾಡಿದಂಗೆ ಆಕತಿ. ವರ್ಷದಾಗ 2 ಸಲ ಜಾತ್ರೆ, ಶ್ರಾವಣದಾಗ ಪ್ರತಿ ಸೋಮವಾರಕ್ಕೊಮ್ಮೆ ಒಂದು ತಿಂಗಳ, ಮತ್ತು ಶಿವರಾತ್ರಿಯಾಗ 8 ದಿನ ಜಾತ್ರೆ.
ಈಗ ಹಾಗೆಯೇ ಈ ದೇವಸ್ಥಾನದ ಕೆಳಭಾಗದಲ್ಲಿರ್ತಕ್ಕಂಥ ಕೆಲವು ಹೊಂಡಗಳದಾವು. ಆ ಹೊಂಡಗಳು ಏನು ಹೇಳ್ತಾವು, ಅದ್ರ ಬಗ್ಗೆ ಏನು ಮಾಹಿತಿ ಅನ್ನೋದನ್ನು ನೋಡ್ಕೊಂಬರೋಣ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನಮಗೆ ತಿಳಿಸ್ಕೊಡ್ರಂತೆ. ದೇವಸ್ಥಾನದ ಕೆಳಭಾಗದಲ್ಲಿ ಇಲ್ಲೇನು ಸೀತಾಮಾತೆ ಅಯೋಧ್ಯೆಗೆ ತೆರಳಿದ ನಂತರ ಗುಪ್ತ ಮಾಹಿತಿ ನೀಡಿರುವಂಥ ಒಂದು ಪ್ರಕಾರ ಸೀತಾಮಾತೆಯನ್ನು ಲಕ್ಷ್ಮಣನ ಜೊತೆಗೆ ಕಾಡಿಗೆ ಕಳಿಸಿದ ಸಂದರ್ಭದಲ್ಲಿ ಲಕ್ಷ್ಮಣ ಇಲ್ಲಿ ಬಂದು ಸೀತಾಮಾತೆಯನ್ನು ಬಿಟ್ಟು ಹೋದ ಅನ್ನುವಂಥದ್ದು. ಈ ಸಂದರ್ಭದಲ್ಲಿ ಗರ್ಭಿಣಿಯಾಗಿರ್ತಕ್ಕಂಥ ಸೀತಾಮಾತೆ ಇಲ್ಲೇ ಹೆರಿಗೆಯನ್ನು ಆಯಿತು ಅನ್ನುವಂಥದ್ದು. ಹಾಗೆ lava kusha ಇಲ್ಲಿ ಜನಿಸಿದ್ರು ಅನ್ನುವಂಥದ್ದು. ಈಗ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಇದು ಕುಶವಂಡ ಅನ್ನುವಂಥದ್ದು. ಅಂದರೆ ಕುಶನನ್ನು ಸ್ನಾನ ಮಾಡಿಸ್ಲಿಕ್ಕೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಒಂದು ಹೊಂಡ ಅನ್ನುವಂಥದ್ದು. ಇವತ್ತಿಗೂ ಸಹಿತ ಹೊಂಡದಲ್ಲಿ ಖಾಲಿಯಾಗಿಲ್ಲ ಅನ್ನುವಂಥದ್ದು, ಸ್ವಲ್ಪ ಇಲ್ಲ ಸ್ವಲ್ಪ ನೀರು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಈ ಕುಶನ ಹೊಂಡ ಏನಿದೆ, ಆ ಕುಶನ ಹೊಂಡದ ಮೇಲ್ಭಾಗದಲ್ಲಿ ಲವನ ಹೊಂಡ ಕಾಣಿರ್ತಕ್ಕಂಥದ್ದು. ಅಂದರೆ ಲವನ ಸ್ನಾನ ಮಾಡಿಸ್ಲಿಕ್ಕೆ ಅವತ್ತು ಬಾಲ್ಯದಲ್ಲಿ ಎರಿಲಿಕ್ಕೆ ಈ ಒಂದು ಹೊಂಡವನ್ನು ಬಳಕೆ ಮಾಡ್ತಿದ್ರು ಅನ್ನುವಂಥದ್ದು ಇಲ್ಲಿನ ಜನರು ಹೇಳುವಂಥದ್ದು. ಹಾಗೆಯೇ ಈ ಒಂದು lava kusha ಹೊಂಡದ ಪಕ್ಕದಲ್ಲಿನೇ ಇಲ್ಲಿ ನಾವು ತೋರಿಸ್ತಾ ಇದ್ದಿದ್ವಿ. ಇದು ಸೀತಾಮಾತೆ ಇದೇ ಒಂದು ಜಾಗದಲ್ಲಿ ಲವಕುಶರಿಗೆ ಜನ್ಮವನ್ನು ನೀಡಿದರು ಅನ್ನುವಂಥ ಮಾತನ್ನು ಈ ಭಾಗದಲ್ಲಿ ಜನ ಹೇಳತಕ್ಕಂಥದ್ದು ಮತ್ತು ನಂಬಿಕೊಂಡು ಬಂದಿರತಕ್ಕಂಥದ್ದು.
ಜನ್ಮ.
ಅಂದರೆ ಈ ಒಂದು ಜಾಗದಲ್ಲಿ ಲವಕುಶರಿಗೆ ಜನ್ಮವನ್ನು ನೀಡಿದರು ಅನ್ನುವಂಥದ್ದು.
ಪೈಲಾ ಹಳೆ ಕಟ್ಟಡ.
ಮೊದಲು ಇವೆಲ್ಲ ಕಟ್ಟಡ ಈಗ ಇತ್ತೀಚಿನ ದಿನ ವರ್ಷಗಳಲ್ಲಿ ಇದು ಸ್ವಲ್ಪ ಆಧುನಿಕಗೊಳಿಸಲಾಗಿದೆ.
ಗೌರ್ಮೆಂಟ್.
ಮೊದಲೆಲ್ಲ ಇವು ಕೆಲವು ವರ್ಷಗಳ ಹಿಂದೆ ನೋಡಿದಾಗ ಆ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕಂಬ, ತೊಲಿ ಈ ರೀತಿಯಾಗಿತ್ತು.
ಕಲ್ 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 ಕಂಬ, ಕಲ್ಲು ತೊಲಿ.
ಇದನ್ನು ಆಧುನಿಕ ಪದ್ಧತಿ ಒಳಗೆ ಇತ್ತೀಚೆಗೆ ಇದನ್ನು ಇವನ್ನ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇದಕ್ಕೆ ಒಂದು ಆಧುನಿಕತೆಯ ಸ್ಪರ್ಶವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಹೆರಿಗೆ ಸೀತಾದೇವಿಯ ಪ್ರಸೂತಿ ಗೃಹದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿಯವರ ಆಶ್ರಮ ಅನ್ನುವಂಥದ್ದು. ಇಲ್ಲೇನೆ ಮಹರ್ಷಿ ವಾಲ್ಮೀಕಿಯವರು ಇದ್ದರು. ಸೀತಾಮಾತೆಗೆ ಇಲ್ಲೇನೆ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗೆಯೇ ಇಲ್ಲೇ ಹೆರಿಗೆ ಆಗಿರ್ತಕ್ಕಂಥದ್ದು. ಹಾಗೆ ಲವಕುಶ ಅವರಿಗೆ ವಿದ್ಯಾಭ್ಯಾಸವೂ ಕೂಡ ಇದೇ ಪ್ರದೇಶದಲ್ಲೇ ಆಯಿತು ಅನ್ನುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೇಳೋಣ. ಅದರ ಈಗ ಇಲ್ಲಿ ಲವಕುಶರು ಹುಟ್ಟಿದ್ರು, ಹೊಂಡಗಳ ನಿರ್ಮಾಣ ಅದು ಮಹರ್ಷಿ. ಇವು ಯಾವಾಗ ಇವನ್ನ ಸ್ವಲ್ಪ ಆಧುನಿಕಗೊಳಿಸಿದ್ರು?
ಇವನ್ನ ಒಂದು ಹಳೆ ಕಟ್ಟಡಗಳನ್ನ ನಾರ್ದೂಸಾಗಿದ್ದನ್ನು ತೆಗೆದು ಹೊಸ ಕಟ್ಟಡಗಳು ಮಾಡ್ಬೇಕಂತ ಸರ್ಕಾರ ಒಂದು ಆದೇಶ ಮಾಡಿತ್ತು.
ನಿಂಬ
ಅದ್ರಾಗ ಅವಾಗ ಜಿಲ್ಲಾ ಪಂಚಾಯತಿಯ ವತಿಲೇ ಇವು ಮೂರು ಗುಡಿ ಹೊಸದು ಮಾಡಿದರು. ಹಳೆ ಗುಡಿ ಏನಿದ್ವಲ್ಲ, ಫೋಟೋ ತಕ್ಕೊಂಡೋಗಿ ಮನ್ಯಾಗ ಇಡ್ಬೇಕು, ಅಷ್ಟು ಚಲೋ ಇದ್ದು. ಅದಕ್ಕೆ ಇದಕ್ಕೆ ವ್ಯತ್ಯಾಸ ಆಗೈತಿ.
ಹಾಗೆಯೇ ಇದು ರಾಮಾಯಣಕ್ಕೆ ಸಂಬಂಧಪಟ್ಟಂತೆ ಈ ಭಾಗದಲ್ಲಿ ಕೇವಲ ಇದು ಸೀತಿಮನೆ ಏನಿದೆ ಇದು ಒಂದೇ ಕುರು ಅಲ್ಲ, ಈ ಭಾಗದಲ್ಲಿ ಅನೇಕ ಕುರುಗಳದವು, ಅವಕ್ಕೆ ಸಾಕ್ಷೀಕರಿಸುವಂಥವು ಅನ್ನುವಂಥದ್ದು. ಮುಖ್ಯವಾಗಿ ಇಲ್ಲಿ ಈ ಒಂದು ಸೀತಿಮನಿ ಪಕ್ಕಕ್ಕೆ ಹೊಂದಿಕೊಂಡಿರ್ತಕ್ಕಂಥದ್ದು ರಾಮಾಪುರ ಅನ್ನುವಂಥ ಗ್ರಾಮ ಇದೆ. ಅಂದರೆ ರಾಮ ಬಂದು ಅಲ್ಲಿ ನೆಲೆಸಿದ್ದ ಅನ್ನುವಂಥದ್ದು. ಹೀಗಾಗಿನೇ ಆ ಊರು ಅವತ್ತು ದಟ್ಟ ಅರಣ್ಯ ಆಗಿತ್ತು. ಮುಂದೊಂದು ದಿವಸ ಇದು ಪುರ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಆವತ್ತು ರಾಮ ಹೇಳಿದ್ದ. ಇವತ್ತು ಅದು ರಾಮಪುರ ಆಗಿ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥದ್ದು. ಹಾಗೆಯೇ ಈ ಭಾಗ ಇಲ್ಲೇ ಪಕ್ಕದಲ್ಲಿನೇ ಒಂದು ಜಡರಾಮ ಕುಂಟಿ ಅಂತಿದೆ. ಜಡರಾಮ ಕುಂಟಿ ಅಂದರೆ ಅವತ್ತು ಹೀಗೆ ಸೀತಾಮಾತೆಯನ್ನು ಅರಿಸಿ ಬಂದಂಥ ಸಂದರ್ಭದಲ್ಲಿ ರಾಮನಿಗೆ ಆಯಾಸವಾಗಿ ದಣಿವಾಯಿತು. ದಣಿವಾದಂಥ ಸಂದರ್ಭದಲ್ಲಿ ಬಿಲ್ಲನ್ನು ಇಟ್ಟು ಸ್ವಲ್ಪ ದಣಿವಾರಿಸಲಿಕ್ಕೆ ಕುಂತ ಅದಕ್ಕೆ ಅದು ಜಡ ರಾಮನ ಊರು ಹೋಗಿ ಇವತ್ತು ಜಡರಾಮನ ಕುಂಟಿಯಾಗಿ ಬದಲಾವಣೆ ಆಗಿರ್ತಕ್ಕಂಥದ್ದು. ಹೀಗೆ ಐತಿಹಾಸಿಕ.
ಪ್ರಸಿದ್ಧಿ ಹೊಂದಿರತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಬಗ್ಗೆ ಇಲ್ಲಿ ಸಾಕಷ್ಟು ಪ್ರವಾಸಿಗರು ಬರ್ತಾ ಇದ್ದಾರೆ ಇತ್ತೀಚೆಗೆ. ಹಾಗೆಯೇ ಬಂದಂಥ ಪ್ರವಾಸಿಗರಿಗೆ ಭಾಳಷ್ಟು ತೊಂದರೆಗಳದಾವು. ಈ ಬಗ್ಗೆ ಇಲ್ಲಿ ಸ್ಥಳೀಯರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ಇದೊಂದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಜಾಗ, ರಾಮಾಯಣದ ಅನೇಕ ಕುರುಹುಗಳು ಇಲ್ಲಿ ಕಂಡು ಬರಕಂಥವು, ಜನರು ಬರಕಂತಾರೆ.
ಹೌದು ಹೌದು ಸರ್. ಹೌದು ಸರ್.
ಇಲ್ಲಿ ಮುಖ್ಯವಾಗಿ ಏನಾಗಬೇಕಂತ ನೀವು ಸ್ಥಳೀಯರು ಆಗ್ರಹ ಮಾಡ್ತೀರಿ?
ಇಲ್ಲಿ ಮದುವೆ ಸರ, ಮುಂಜಿ ಮತ್ತು ಆನಂತರ ಇಲ್ಲಿ ಮಕ್ಕಳವರು ಬಂತಿಸಿ ತೊಟ್ಲ ಕಟ್ಟೋದು ಹಿಂಗೆ ಕಾರ್ಯಕ್ರಮ ಮಾಡ್ತಾರೆ ಸರ.
ಹ್ಞೂ
ಇಲ್ಲಿ ಮಂಗಲ ಭವನ ಅಂಥವೆಲ್ಲ ಸೌಕರ್ಯ ಅದಂದ್ರೆ ಎಲ್ಲ ಅನುಕೂಲ ಸರ್. ಎಲ್ಲ ಅಭಿವೃದ್ಧಿ ಆಗ್ಬೇಕು ಸರ್.
ಹ್ಞೂ ಹ್ಞೂ
ಇದು ಸಾಕಷ್ಟು ಅಭಿವೃದ್ಧಿ ಆಗ್ಬೇಕು. ಯಾರಿಗೂ ಇದು ಆಗಿಲ್ಲ ಇನ್ನು.
ಹ್ಞೂ ಸಭಾಭವನ ಆಗ್ಬೇಕು.
ಹಾಂ, ಸಭಾಭವನ ಆಗ್ಬೇಕು ಸರ.
ಹ್ಞೂ ಅಂದರೆ ಇಲ್ಲಿ ಬಂದಂಥ ಜನರಿಗೆ ವಾಸ್ತವ್ಯ ಮಾಡೋಕ್ಕೆ ಇಲ್ಲ.
ಇವೆಲ್ಲ ಅದು ಅಂದ್ರೆ ಅನುಕೂಲ. ಹಾಂ, ಹೊಸ ಏನೂ ಇಲ್ಲ ಸರ್. ಇಲ್ಲಿ ಬಂದು ಹಂಗೆ ಹೋಗ್ಬಿಡ್ತಾರೆ ಸರ.
ಹಾಂ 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 ಹೆಚ್ಚಾಗಿ ಯಾವ ಭಾಗದಿಂದ ಪ್ರವಾಸಿಗರು ಜಾಸ್ತಿ ಬರ್ತಾರೆ ಇಲ್ಲಿ?
ಮಹಾರಾಷ್ಟ್ರ ಬರ್ತಾರೆ ಸರ.
ಮಹಾರಾಷ್ಟ್ರದ.
ಹಾಂ, ಮಹಾರಾಷ್ಟ್ರ ಸರ.
ಹ್ಞೂ
ಮತ್ತು ಆನಂತರ ಇಲ್ಲಿ ಸುತ್ತಮುತ್ತ ಹಳ್ಳಿಯೂ ಮಂದಿ ಬರ್ತಾರೆ ಸರ.
ಹ್ಞೂ ಅಂದರೆ ಹೆಚ್ಚು ಪ್ರಸಿದ್ಧಿನ ಆಗಬೇಕಿದು.
ಭಾಳ ಕಡೆಯಿಂದ ಬರ್ತಾರೆ ಸರ್ ಮಂದಿ. ಆಪ್ ಸರ್, ಆಪ್ ಸರ್, ಆಪ್ sir.
ಹ್ಞೂ
ಇನ್ನು ಹೆಚ್ಚಿಗೆ ಪ್ರಸಿದ್ಧ ಆದ್ರೆ ಇದು ಅನುಕೂಲ ಸರ್.
ಹಾಂ
ಆದ್ರೆ ಪ್ರವಾಸಿಗರು ಬರ್ತಾರೆ ಸರ್. ಇಲ್ಲಿ ಇರೋಕೆ ವ್ಯವಸ್ಥೆ ಏನೂ ಇಲ್ಲ ಸರ್.
ಹಾಂ ಹಾಂ
ವ್ಯವಸ್ಥೆ ಆಗಿ ಸರ್. ಎಲ್ಲ ಅಂತ ವ್ಯವಸ್ಥೆ ಆದ್ರೆ ಇದು ಅನುಕೂಲ ಸರ್.
ಇದು ಇಲ್ಲಿನ ಜನರು ಹೇಳುವಂಥದ್ದು. ಅಂದರೆ ರಾಮಾಯಣದ ಜೊತೆಗೆ ಈ ಒಂದು ಪ್ರದೇಶದ ಸಂಬಂಧ ಇದೆ. ಅನೇಕ ಅದನ್ನು ಸಾಕ್ಷೀಕರಿಸೋದಕ್ಕೆ ಇಲ್ಲಿ ಅನೇಕ ಕುರುಹುಗಳನ್ನು ಸಹಿತ ಕಂಡು ಬರ್ತಾ ಇವೆ. ಆದರೆ ಪ್ರಚಾರದ ಕೊರತೆ, ಹಾಗೆಯೇ ಈ ಸ್ಥಳದ ಬಗ್ಗೆ ಭಾಳಷ್ಟು ಜನರಿಗೆ ಮಾಹಿತಿ ಇಲ್ಲ ಅನ್ನೋಂಥದ್ದು. ಆದರೆ ಒಂದು ಹೇಳೋದು ಏನಂತಂದರೆ, ಇಡೀ ದೇಶದಲ್ಲಿ ಸೀತಾಮಾತೆ ಮಾತ್ರ ದೇವಸ್ಥಾನ ಇರ್ತಕ್ಕಂಥದ್ದು ಈ ಪ್ರದೇಶ ಅನ್ನುವಂಥದ್ದು ಮಾತನ್ನು ಇಲ್ಲಿಯರು ಹೇಳ್ತಾರೆ. ಹೀಗಾಗಿ ಇದಕ್ಕೆ ಅಯೋಧ್ಯೆಯಲ್ಲಿ ಈಗ ಶ್ರೀರಾಮ ಮಂದಿರ ಏನು ನಿರ್ಮಾಣ ಆಗ್ತಾ ಇದೆ, ಉದ್ಘಾಟನೆಗೆ ಸಜ್ಜಾಗಿದೆ, ಅದು ಭಾಳಷ್ಟು ಸಂತೋಷದ ವಿಷಯ. ಹಾಗೆಯೇ ಒಂದೇ ಚಕ್ರದ ಎರಡು ಗಾಲಿ, ಒಂದೇ ಗಾಡಿಯ ಎರಡು ಚಕ್ರಗಳಂತೆ ಇರತಕ್ಕಂಥ ಸೀತಾಮಾತೆಯ ಈ ಒಂದು ನೆಲೆಸಿರ್ತಕ್ಕಂಥ ಪ್ರದೇಶ, lava kusha ಅವರು ಜನಿಸಿರುವಂಥ ಪ್ರದೇಶ ಅಂತ ಏನು ಹೇಳಲಾಗ್ತದೆ. ಈ ಪ್ರದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಮುಖ್ಯವಾಗಿ ರಾಜ್ಯ ಹೊರ ರಾಜ್ಯಗಳಿಂದ ಬರ್ತಕ್ಕಂಥ ಪ್ರವಾಸಿಗರಿಗೆ ಇಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ಸಹಿತ ಯಾವುದೇ ವ್ಯವಸ್ಥೆ ಇಲ್ಲ. ಹೀಗಾಗಿ ಒಂದು ಇಲ್ಲಿ ವಸತಿ ಗೃಹಗಳನ್ನು ನಿರ್ಮಾಣ ಮಾಡಬೇಕು, ಹಾಗೆ ಸಭಾಭವನಗಳನ್ನ ನಿರ್ಮಾಣ ಮಾಡಬೇಕು. ಈ ಒಂದು ದೇವಸ್ಥಾನವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಪಡಿಸುವ ಮೂಲಕ ಮತ್ತಷ್ಟು ಮಗದಷ್ಟು ಇದನ್ನು ಭಕ್ತರಿಗೆ ಅನುಕೂಲ ಕಲ್ಪಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಆಗ್ರಹವನ್ನು ಇಲ್ಲಿಯ ಜನರು ಮಾಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, VIJAYAVANI, Bagalkot.